ಬಂತುಂದ ಯಾವ ಊರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳ.
Come on, come on, ಇದು ಡೇಂಜರ್. ಕಮಾನ್ ಕಮಾನ್, ಇದು ಡೇಂಜರ್. ನಿನ್ನದು ಕಂಡು ಸ್ವರ್ಗವೇ ನಡಗುತ್ತಿದೆ, ನಿನ್ನದು ಕಂಡು ಸ್ವರ್ಗವೇ ನಡಗುತ್ತಿದೆ.
ವೀರನಗೌಡ, ನಾನೊಬ್ಬ ಎಂ ಎಲ್ ಎ ವೀರನಗೌಡ. ದೇಸಾಯಿ ಅವರ ಸರ್ಕಾರದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ವೀರ ಚಲದಂಕಮ್ಮಲ್ಲನ ಮಗನ ವಂಶದ ಮಗನೆಂದರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸಿಕೊಂಡು ಬಂದಿರುವ ನನಗೆ ವಿರೋಧಿಗಳೆಂಬ ಯಾವ ಕುಣ್ಣಿಗಳು ಇಲ್ಲ ಈ ಸಮಾಜದಲ್ಲಿ. ಧರ್ಮರಾಜ್, ನಿನ್ನ ತಮ್ಮಂದಿರ ಬಲದಿಂದ ನೀನಷ್ಟೇ ಧರ್ಮ ಪಾಠವನ್ನು ಮಾಡಿ ನಿನ್ನ ಕೀರ್ತಿ ಹೆಚ್ಚಿಸಿಕೊಂಡರು ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರ ಹಸಿದ ಅಂಬಲಿಯ ಮುಂದೆ ನಿನ್ನನ್ನು ಕೈಯೊಡ್ಡಿ ನಿಲ್ಲುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಎಂ ಎಲ್ ಎ ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಹೆಸರಿನಲ್ಲಿ ಫ್ಯಾಕ್ಟರಿ ಕಟ್ಟಬೇಕೆಂದು ಆಸೆ ಇಟ್ಟುಕೊಂಡಿರುವ ನನಗೆ ನೀ ನಿನ್ನೆಲ್ಲ ರೈತರೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನತ್ತ ಮಾಡದಿದ್ದರೆ ಮೋಸದಿ ನಿನ್ನ ತಮ್ಮನೊಬ್ಬನು ನನ್ನಂತೆ ಮಾಡಿಕೊಂಡು ನಿನ್ನ ನೆಚ್ಚಿನ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾ ನೆಚ್ಚಿಕೊಂಡಿರೋ ಭೂಮಿಯನ್ನು ವಶಪಡಿಸಿಕೊಳ್ಳದಿದ್ದರೆ ನನ್ನ ಹೆಸರು ಎಂ ಎಲ್ ಎ ವೀರನಗೌಡನೇ ಅಲ್ಲ. ಮಾಂತ್ರಿಕ, ಲೇ ಮಾಂತ್ರಿಕ,
ಏನೆಂದು ಹೇಳಿ ಗೌಡ್ರೆ?
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳನ್ನು ನೇಮಿಸಲಾಗಿದೆ. ಅದರಲ್ಲಿ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆವು, ಭೂಮಿ ಕೊಡುವುದಿಲ್ಲವೆಂದು ಗದ್ದಲ ಮಾಡಿದರು ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವೇ ಆಗಲಿಲ್ಲ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗದನ್ನು ಸಾಧಿಸಿ ತೋರಿಸುವವನಿಗೆ ನಿಜವಾದ ಗಂಡಸು ಅಂತಾರೆ. ನೀನೇನು ಕೆಲಸ ಮಾಡಿಯೋ ಮುಟ್ಟಾಳ? ಈ ಗೌಡನ ಬಲಗೈ ಬಂಟನೆಂದ್ರೆ ಹೆಂಗಿರಬೇಕು ಗೊತ್ತೇ? ಎಂಟಾಳಿನ ಶಕ್ತಿಯ ಬಂಟನಾಗಿರಬೇಕು. ಹಾಗೆ ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ನೀನೇನು ಕೆಲಸ ಮಾಡಿದೆಯೋ ಮುಟ್ಟಾಳ? ಸೀತಾ, ಲೇ ಸೀತಾ,
ಯಪ್ಪ ಅಪತಿ, ಅದೇನ್ ಅನ್ನೋದು ಪಟ ಪಟ ಹೇಳ್ರಿ.
ಆ ರೈತರ ಬಗ್ಗೆ ನೀನೇನು ಕರಡು ಪ್ರತಿ ತಯಾರಿಸಿಕೊಂಡಿದ್ದೀಯಾ? ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಹನ್ನೆರಡನೇ ಜನ ಒಪ್ಪಿಗೆ ಕೊಡ್ತಾವಂದಾರ್ರಿ. ಏನ ಬರೀ ನಾಲ್ಕನೇ ಭಾಗದ ಜನ ಒಪ್ಲಿಲ್ರಿ ಗೌಡ್ರ. ನಮಗ ಧಿಕ್ಕಾರ ಕೂಗಾಕತ್ ಬಿಟ್ಟಾರ ನೋಡ್ರಿ ಗೌಡ್ರ. ಆದ್ರ
ಆದರೆ ಆದರೆ ಎಂಬ ಅಪಸ್ವರ ಮಾತೇಕೆ ಸೀತಾಪತಿ? ಅದಕ್ಕೆ ಅಡ್ಡಿಯಾದವ್ರನ್ನ ಈಗಲೇ ಹೇಳ್ಬಿಡು, ತಲೆ ತೆಗಿಸಿಬಿಡ್ತೀನಿ.
ತಲೆ ಅಷ್ಟೇ ಏಕೆ ಗೌಡರೇ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವರೆಷ್ಟೇ ಕುಡಿದು ಕುಪ್ಪಳಿಸಿದರು ಅವರನ್ನು ಸ್ವತಂತ್ರವಾಗಿ ಹಾರಲು ಬಿಡಲಾರೆ. ನಾನೇ ಬಲಿದನೆಂದು ಅವನಂತೆ ಅಕ್ಕಿತ್ರ ಹಾರಿದರು. ನರಕ್ಕೆ ಬಲಿತ ಗರುಡನಂತೆ ಮೇಲಕ್ಕೆ ಹಾರಿ ಅವರ ಪ್ರಾಣ ತಂದು ಒಪ್ಪಿಸುವೆ.
ಕರೆಕ್ಟ್. ಈ ಗೌಡನಿಗೆ ಒಂದು ನೆಲ ಬೇಕು, ಇಲ್ಲ ಅವನ ತಲೆ ಬೇಕು. ಅದನ್ನ ನೀ ಮಾಡಿ ತೋರಿಸಲೇಬೇಕು.
ಸಮೀರ್ ಬಾರ್ಕಮುಲೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಇದ್ದೀನಿ ಅಂತ ಈ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನ್ನ ಕೈಯಿಂದಲೂ ಸಾಧ್ಯವಿಲ್ಲ. ನೀನು ಸಾಕಿರುವ ಕುಣ್ಣಿ ಈ ಮಾಂತ್ರಿಕನ ಕೈಯಿಂದಲೂ ಸಾಧ್ಯವಿಲ್ಲ. ನೀನೆಷ್ಟೇ ಈ ನಿನ್ನ ಕುತಂತ್ರದ ಜಾಲ ಬೀಸಿ, ನೀನೆಷ್ಟೇ ಈ ನಿನ್ನ ಕಿರುಕುಳ ಕೊಡಿಸಿದ್ರು ಅದಕ್ಕೆಲ್ಲ ಹೆದರುವ ಹೇಡಿಗಳಲ್ಲ ಸಾವುಕಾರ, ಹೆದರುವ ಹೇಡಿಗಳಲ್ಲ. ಲೇ ಸಾವುಕಾರ, ಈ ಭೂಮಿಯಾಗ ಈ ಭೂಮಿಯಾಗ ಪ್ರಾಣ ಬಿಡ್ತೀವಿ ಹೊರತು ಈ ಭೂಮಿಯಾಗ ಒಂದು ಇಡೀ ಮಣ್ಣು ಕೂಡ ಕೊಡೋದಿಲ್ಲ. ಎಚ್ಚರ
ಎಚ್ಚರ! ಅದು ಈ ವೀರಾದಿ ವೀರ ಎಂ ಎಲ್ ಎ ವೀರನಗೌಡನಿಗೆ ಎಚ್ಚರ. ಮಿಸ್ಟರ್ ಬೀರ, ನಾನು ಯಾರು ಎಂತವನೆಂದು ನೀ ಅರಿದಿ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ಯಮನ ಹಾದಿ ಇಳಿಸಿಬಿಡುತ್ತೇನೋ, ನೀನು ಎಚ್ಚರ.
ಲೇ ಗೌಡ, ಬಾಯಿ ಬಿಗಿ ಹಿಡಿತಲ್ಲಿಟ್ಟುಕೊಂಡು ಮಾತನಾಡುವ ಚಪ್ಪ. ನಾನು ಯಾರು ಎಂತವನೆಂಬುದು ನೀನರಿಯದೆ ಮಾತನಾಡಿದ್ರೆ
ಏನ್ ಮಾಡ್ತೀಪ?
ಏ ಸಾವುಕಾರ, ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದು
ಹ್ಮ್
ಗಿಡ್ಡು ಟಗರಾಗಿ ಬಂದು ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ. ಎಚ್ಚರ
ವೀರ!
ಏ ಕ್ರೂರ, ಬರೀ ಸಪ್ಪನ್ ಬೆಳಿ ಬೀರನಲ್ವೋ ಈ ಬೀರ. ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡದೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಖಾರ ಏ ಬೀರ.
ಯಾಕ ಮಾತಿಗೆ ಮಾತು ಬೆಳೆಸಿ ಈ ಕೆಲಸ ಹಾಳು ಮಾಡ್ಕೋತೀರಿ? ಬರ್ರಿ ಆತನ.
ಅಷ್ಟು ಮಾಡಿಬಿಡ್ರಿ.
Very good. ನೋಡು ಮಿಸ್ಟರ್ ಬೀರಾ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ಹೂ ಅಂದ್ರೆ ಈಗಲೇ ಮಾತು ಕೊಡು. ಯಾರು ನಿನ್ನ ಮುಟ್ಟಿ ಮಾತನಾಡಿಸಂತ ಶ್ರೀಮಂತನನ್ನಾಗಿ ಮಾಡಿಬಿಡುತ್ತೇನೆ ಈ ಸಮಾಜದಲ್ಲಿ. ಯಾಕಂದ್ರೆ ಅಲ್ಲಿರುವ ಮೂರ್ನೂರು ಎಕರೆ ಗೋಮಾ ಜಾಗ ನಿನ್ನದು ಅಲ್ಲ, ನನ್ನದು ಅಲ್ಲ. ನನ್ನ ಫ್ಯಾಕ್ಟ್ರಿಗೆ ಬೇಕಾದ ನಾಲ್ಕುನೂರು ಎಕರೆ ಜಮೀನ್ ನನ್ನದು ಅಲ್ಲ, ನಿನ್ನದು ಅಲ್ಲ.
ನಿಂದು ಅಲ್ಲ, ನಂದು ಅಲ್ಲ.
ನೀನ್ ಹೂ ಅಂದ್ರೆ ಈಗಲೇ ಮಾತು ಕೊಡು. ನಿನಗೆ ಎಷ್ಟು ಬೇಕಾ ಹಣ ಬಾಯಿ ಬಿಟ್ಟು ಕೇಳು, ಈಗಲೇ ಕೊಟ್ಟು ಕಳಿಸಿಬಿಡ್ತೀನಿ.
ಈ ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ಒಂದು ತಿಳಿಯದಾಗಿದೆ ಮೇಲೆ ಸಾಹೇಬ್ರೇ.
ಈ ಸಮಾಜದಲ್ಲಿ ಹಣ ಮಾಡಿಕೊಂಡು ನಗತಾ ಇರಬೇಕು, ಇಲ್ಲ ಅಂದ್ರೆ ನಿನಗೆ ದಡ್ಡ ಅಂತಾರೆ.
ಲೇ ಸಾವ್ಕಾರ ಸಾವ್ಕಾರ ಸಾವ್ಕಾರ, ನಿನ್ನ ಕೈಯಾರೆ ಲಂಚ ತಿಂದು ದೊಡ್ಡ ಕರಗಳ ಮೇಸುವ ಗುಡ್ಡವನ್ನು ಹಾಳು ಮಾಡಿಕೊಂಡು ಈ ರೈತರ ಭೂಮಿಯನ್ನು ನಿನ್ನೆ ಸತ್ತು ಮಾಡಲಿಕ್ಕೆ ಸಾವ್ಕಾರ, ಬಡವರ ಆಸ್ತಿ ಅಂದರೆ ಏನು ಬಿದ್ದೇ ಬಿದ್ದಿರ್ತಂತೆ ಅಂತ ತಿಳ್ಕೊಂಡ್ರಿವೇನೋ? ಲೇ ಸಾವ್ಕಾರ, ನಾವು ಬಡವರು ದಿನ ಡೈಲಿ ಅನ್ನನೇ ತಿಂತೀವಿ, ನೀವು ಡೈಲಿ ಅನ್ನನೇ ತಿಂತೀರಿ. ನಿನ್ನ ಮೇಲೆ ಹರಿಯುತ್ತಿರುವುದು ಒಂದೇ ರಕ್ತ, ಈ ಬಡವ ಬೀರನ ಮೇಲೆ ಹರಿಯುತ್ತಿರುವುದು ಒಂದೇ ಒಂದು ರಕ್ತ.
ಏ ಬೀರ, ಉಚ್ಚರಂತೆ ಎಚ್ಚರ ತಪ್ಪಿ ಮಾತಾಡಿದರೆ ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಮುಂದ ಹಣನೂ ಒಕ್ಕತಿ ತಮ್ಮ ಬೀರಪ್ಪ, ನಿನ್ನ ಹೆಣನೂ ಒಕ್ಕತಿ. ಹೆಂಗ್ ನೋಡಪ್ಪ, ವಿಚಾರ ಮಾಡ.
ಲೇ ಸೀತಾಪತಿ, ಮರ್ಯಾದೆ ಕೊಟ್ಟು ಮಾತಾಡ್ಲೇ ಮಗನ. ಈ ನಿನ್ನ ಮೂವತ್ತೇಳು ಹಲ್ಲಿಗಳಿಗೆ ಗುದ್ದಿದ್ರೆ ಪಟ ಪಟನೆ ಈ ಭೂಮಿ ತಾಯಾಗ ಉದುರಿ ಬಿಟ್ಟು ಏನೋ ಮಗನ, ನನ್ನ ಹೆಣ ಕೆಡುತ್ತೀಯಾ ಮಗನ?
ಲೇ ಗೌಡ, ಲೇ ಮಗನಿ ಸೀತಾಪತಿ, ನನ್ನ ಹೆಣ ಕೆಡುವ ಮೊದಲ ನಿಮ್ಮ ಮೂರರು ಹೆಣ ಹೇಗೆ ಕೆಡವಬೇಕೆನ್ನುವುದು ಈ ಬೀರನಿಗೆ ಚೆನ್ನಾಗಿ ಗೊತ್ತು. ಲೇ ಸಾವುಕಾರ, ಕೊನೆಯದಾಗಿ ನಿನಗೊಂದು ಮಾತು ಹೇಳೋದಕ್ಕೆ ಬಂದನ. ಆ ಗುಡ್ಡ ದನಕರಗಳ ಸೊತ್ತು ಈ ಭೂಮಿ ತಾಯಿ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನ ಸೊತ್ತು. ನೀವೇನಾದ್ರೂ ನಿಮ್ ಬಾಲ ಬಿಚ್ಚಿದ್ರ, ನೀವೇನಾದ್ರೂ ಈ ಭೂಮಿ ತಾಯಿ ಮುಟ್ಟಲು ಮುಂದೆ ಬಂದ್ರ ಪ್ರಾಣ ಪ್ರಾಣ ಬೇಕಾದ್ರೂ ಬಿಡ್ತೀವಿ ಗೌಡ, ಈ ಭೂಮಿ ತಾಯಿನ ಬಿಟ್ಟು ಕೊಡಲ್ಲ. ತಂದೆ ತಂದೆ ತಲೆ ಕೊಡ್ತಾರೆ, ತಾಯಿ ತಾಯಿ ಪೆಟ್ಟಿಗೆ ಕೊಡ್ತಾರೆ, ಮೇಡಮ್ ಕಾಲ್ಗೆ ಹೊಡಿತಾರೆ, ಮೇಸ್ಟರ್ ಕೈಗೆ ಕೈಗೆ ಹೊಡಿತಾರೆ. ಆದ್ರೆ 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 ಗೌಡ ಗೌಡ, ಈ ಬೀರ ಬೀರ ಸೀತಾ ಸೀತಾ ಎತ್ತಿನ ಹೊಡೆಯೋದು. ಬರ್ತೀರಿ ಗೌಡ, ಬರ್ತೀರಿ.
ನೀ ಏನ್ ಮಾಡ್ತೀಯ ಅನ್ನೋದು ನನಗೆ ಗೊತ್ತೈತಿ, ಹೋಗ.
ಸೀತಾಪತಿ,
ಯಪಾಪತಿ
ಏನು ಸೊಕ್ಕಿನಿಂದ ಮಾತಾಡಿ ಹೋದನ್ಲೇ ಆ ಬೀರ.
ಮಾತಾಡ್ರಿ, ಎರಡು ದಿವ್ಸ ಮಾತಾಡ್ತೈತ್ರಿ.
ಹಾಕಿದ ಕೊಂದು ಪ್ಲಾನ್.
ಹಾಕ್ತಾನ ಹಾಕ್ತನ್ರಿ.
ಹಾಕಿದ್ದೀನಿ ಪ್ಲಾನ, ಅವನ್ ನೇನಿಗೆ ಚೆನ್ನಾಗಿರ್ಬೇಕು, ಸಾಂಗ್ ಹಾಕು.
ಕಾತ್ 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 ಕಾತಿಗೆ ವಯಸ್ಸಾತ್ರಿ ಗೌಡ್ರ. ನಿಮಗಂಕರು ಬುದ್ಧಿನ ಬರ್ಲಿಲ್ಲ. ಬರೀಲಿ ಹೇಳ್ತನ, ಈ ಕಡೆ ಬರ್ತೀರೋ ನಾನ ಬರ್ಲಿ ಬರ್ಲಿ. ಎಷ್ಟು ಮಾಡಿಬಿಡ್ರಿ ಗೌಡ್ರ, ನಮ್ಮ ಕೆಲಸ ಎಲ್ಲ ಸಕ್ಸಸ್ ಫುಲ್ ಫುಲ್ ಆಗಿಬಿಡ್ತಾವ್ರಿ.
ಸೀತಾ, ಆ ಬಡ ಬಿಕಾರಿಗೆ ನನ್ನ ತಂಗಿ ಕೊಡುವುದೇ? ಛೇ ಛೇ, ಎಂತ ಅಪಸ್ವರದ ಮಾತು ಸೀತಾಪತಿ. ಈ ಸಮಾಜದಲ್ಲಿ ನನ್ನ ಘನತೆ ಏನು, ನನ್ನ ಗೌರವವೇನು, ನಾನಾರು?
ನೀವು ಎಮ್ ಎಲ್ ಎ ನಾಡಗೌಡ್ರ ಅನ್ನೋದು ಇಡೀ ಊರಿಗೆ ಗೊತ್ತೈತ್ರಿ ಗೌಡ್ರ. ಆದ್ರ ನಾ ಹೇಳಿದ ಮಾತು ಮುಂದೆ ನೆನಪಿಸ್ಕೋತೀರಿ ನೋಡ್ರಿ ಗೌಡ್ರ ನೀವು. ಜೋಕೆ
ನಮಸ್ಕಾರ ಎಂ ಎಲ್ ಎ ವೀರಣ್ಣಗೌಡ್ರ ಸಾಹೇಬರಿಗೆ.
ಬಾ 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 ಅಂದ್ಯಾ ಬಾ.
ಓಹೋ, ಹಾ, ರೈತ ನಾಯಕರ ಮಗ ಬಾ ಮರಿ, ಏನು ಕೆಲಸ ಬೇಕಾಗಿತ್ತು?
ಗೌಡ್ರೆ, ನಾನು I P S ಓದ್ಬೇಕಂತ ಮಾಡಿದ್ದೇನೆ, ತಮ್ಮಿಂದ ಸಹಾಯ ಬೇಕಾಗಿದೆ.
ಬಾರೋ ತಮ್ಮ ಬಾ. ನಮ್ಮ ಎಮ್ ಎಲ್ ಎ ಗೌಡ್ರ ನಿಮ್ಮಂಥವ್ರಿಗೆ ಹೆಂ ಸಹಾಯ ಮಾಡಕ್ಕಂತ ಇಲ್ಲಿ ನಿಂತಾರ. ಅಲ್ಲಿ ಕೂತ್ಕೊಂಡ ಡಾಕ್ಟ್ರ್ ಹೇಳಿ ಕಳಿಸಿದ್ದು ಅದಾಗೈತಿ, ಇಲ್ಲಿ ರೋಗಿ ಬಯಸಿದ್ದು ಅದಾಗೈತೆ. ನಿಂದು ಒಂದ್ ಯಾಕೋ ನೂರು ಕೆಲಸ ಮಾಡಿಕೊಡ್ತಾರ ನಮ್ಮ ಗೌಡ್ರ.
ಗೌಡ್ರಿ, ಅವನಿಗೆ ಕೆಲಸ ಕೊಟ್ಟು ಮುಂದೆ ಮಜಾ ನೋಡಿ.
ಇವನ ಒಂದೇಕು ಹತ್ತು ಕೆಲಸ ಮಾಡಿಕೊಡೋಣ. ಈ ಶಶಿಧರ್ ನಮ್ಮ ಹುಡುಗ.
ಓಹೋ ಗೌಡ್ರೆ, ನನ್ನ ಮೇಲೆ ಇಷ್ಟೊಂದು ಅಭಿಪ್ರಾಯವೇ?
ಓ ಮತ್ತ ಹೋದಾರ ಅಂದ್ರ
ಓದುವವನ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟು ಗುಣ. ಸೀತಾಪತಿ,
ಯಪ್ಪ ಪತಿ,
ಇದೇ ಸಂತೋಷದ ಸಮಯದಲ್ಲಿ ಒಂದ್ ಪಾರ್ಟಿ ಅರೇಂಜ್ ಮಾಡು.
ಹ್ಞೂ
ಹಾಗೆ ಆ ನಮ್ಮ ಫ್ಯಾಕ್ಟ್ರಿ ಎಂ ಡಿ ಮನೋಹರ್ನ ಬಾ ಅಂತ ಹೇಳು.
ಓ ಹಾಂ ಹಾಂ
ಅದರ ಜೊತೆಗೆ ಕ್ಲಬ್ ಡ್ಯಾನ್ಸರ್ನೂ ತೆಗೆದುಕೊಂಡು ಬಾ.
ಆಯ್ತು ರೀ ಅಪ್ಪ. ನಮ್ಮ ಗೌಡ್ರದ್ದು ಇದ ಆತ್ ನೋಡ್ರಿ. ಪಾ ಮೂರು ದಿವಸ ಪಾರ್ಟಿ ಅಂತಾರು, ಚಿಕನ್ನ ಮಟನ ಅಂತಾರ. ಮಟನ್ ಜೋಡಿ ಅಟ್ಟ ಮಟನ್ ತಿಂದು ಗಪ್ ಕುಂದ್ರಂಗಿಲ್ರಿ. ಒಂದು ಕ್ವಾಟ್ರ್ ತುಂಬ ಒಂದು ಹುಡುಗಿನ ಕರ್ಕೊಂಬ. ಏನು ಸಾಕು ಸಾಕಾಗಿ ಹೋಯ್ತ್ರಿ. ಏ ಮಾಂತ್ರಿಕ.